ಹಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ, ನಿಮ್ಮದು ಧನು ರಾಶಿ ಆಗಿದ್ದರೆ, ಧನು ಲಗ್ನ ಆಗಿದ್ದರೆ ಈ ವಿಡಿಯೋ ನಿಮಗೆ ಅನ್ವಯ ಆಗುತ್ತೆ. ಶನಿಗ್ರಹ ಇಪ್ಪತ್ತೊಂಬತ್ತನೇ ತಾರೀಕು ಕುಂಭರಾಶಿಯಿಂದ ಮೀನ ರಾಶಿಗೆ ಬರ್ತಾ ಇದ್ದಾರೆ. ಅಂದರೆ ನಿಮಗೆ ಶನಿ ಎರಡನೇ ಮತ್ತು ಮೂರನೇ ಅಧಿಪತಿಯಾಗಿ ನಾಲ್ಕನೇ ಮನೆಗೆ ಬರ್ತಾ ಇದ್ದಾರೆ. ಅರ್ಧ ಅಷ್ಟಮ ಶನಿ ಪ್ರಾರಂಭ ಅಂತ ಹೇಳ್ತಾರೆ. ತುಂಬ ಜನ ಹೆದರಿಸ್ತಾರೆ ಜ್ಯೋತಿಷ್ಯರು. ನಾನು ಅದರ ಬಗ್ಗೆ ಮಾತಾಡೋದಿಲ್ಲ, ಓಕೆ? ಯಾಕೆಂದರೆ ಎಲ್ಲರೂ ಅದನ್ನು ಹೇಳ್ತಾರೆ, ಮತ್ತು ನಾನು ಯಾಕೆ ಸುಮ್ಮನೆ ಅದರ ಬಗ್ಗೆನೇ ಕಮೆಂಟ್ ಮಾಡೋದು ಯಾವಾಗಲೂ. ಭಯ ಪಡ್ಕೊಂಡಿರ್ಬೋದು ತುಂಬ ಜನ, ಅರ್ಧಾಷ್ಟಮ ಶನಿ ಅರ್ಧಾಷ್ಟಮ ಶನಿ ಅಂತೆ. ಇನ್ನು ಮುಂದೆ ನೀವು ನೋಡಿ, ಇನ್ನು ಮುಂದೆ ಧನು ಧನುರಾಶಿಯವರು ನೀವು ಎಲ್ಲೇ ಜಾತಕವನ್ನು ಕೇಳೋದಕ್ಕೆ ಹೋಗಿ ನಿಮ್ಗೇನು ಹೇಳ್ತಾರೆ ಅಂತಂದರೆ, ಓ ನಿಮಗೆ ಸಮಸ್ಯೆ ಆಗ್ತಾ ಯಾಕೆ ಆಗ್ತಾ ಇದೆ ಅಂತಂದರೆ ನಿಮಗೆ ಅರ್ಧಾಷ್ಟಮ ಶನಿ ನಡೀತಾ ಇದೆ ಅಂತ. ಯಾರಾದರೂ ನಿಮ್ಗೆ ಜ್ಯೋತಿಷ ಈ ರೀತಿ ಹೇಳಿದರೆ ನಿಮ್ಮ ಅವರ ಜ್ಯೋತಿಷ್ಯ ಬರೋದಿಲ್ಲ ಅಂತ ಅಂದ್ಕೊಳ್ಳಿ, ಓಕೆ? ಒಳ್ಳೆ ಜ್ಯೋತಿಷಿ ಆದವನು ನೀವು ಜಾತಕ ಕೇಳೋದಕ್ಕೆ ಹೋದಾಗ ನೀವು ಜಾತಕವನ್ನು ಕೇಳೋದಕ್ಕೆ ಹೋದಾಗ ನಿಮಗೆ ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ, ಪಂಚಮ ಶನಿ, ಏಳು ವರ್ಷ ಶನಿ ಅಂತ ಹೇಳೋದೇ ಇಲ್ಲ, ಅಥವಾ ಗುರುಬಲ ಅಂತ ಹೇಳೋದೇ ಇಲ್ಲ. ಇಂಥ ಮಾತುಗಳು ಯಾವುದು ಜ್ಯೋತಿಷಿ ಬಾಯಿಂದ ಬಂದರೆ, ಯಾವಾಗ ವಿಡಿಯೋಲ್ಲಿ ಬರ್ಬೋದು, ಬಟ್ ಜಾತಕ ಹೇಳೋದಕ್ಕೆ ಹೋ ಜಾತಕಕ್ಕೆ ನೀವು ಕೇಳೋದಕ್ಕೆ ಹೋದಾಗ ಈ ಮಾತುಗಳನ್ನು ಹೇಳಿದರೆ ಅವರು ಅವರಿಗೆ ಜ್ಯೋತಿಷ್ಯ ಬರೋದಿಲ್ಲ ಅಂತ. ಯಾಕೆಂದರೆ ಅಷ್ಟಮ ಶನಿ, ಪಂಚಮ ಶನಿ, ಅರ್ಧ ಅಷ್ಟಮ ಶನಿ ಗೊತ್ತಾಗಬೇಕು ಅಂತಂದರೆ ನಿಮಗೆ ಯೂಟ್ಯೂಬಲ್ಲಿ ಗೊತ್ತಾಗುತ್ತಲ್ಲ, ನೀವು ಯಾಕೆ ಹಣ ಕೊಟ್ಟು ಹೋಗಬೇಕು ಜ್ಯೋತಿಷಿ ಹತ್ರ? ಕಾಮನ್ ಸೆನ್ಸ್ ಯೂಸ್ ಮಾಡಿ ಸುಮ್ಮನೆ, ಓಕೆ? ಅದೊಂದು ವಿಚಾರ. ನಾಲ್ಕನೇ ಮನೆ ಶನಿ ಇದ್ದಾಗ ಏನಾಗುತ್ತೆ ನೋಡೋಣ. ಪಾಸಿಟಿವ್ ನೆಗೆಟಿವ್ ಎರಡು ಕೂಡ ಇದೆ, ಅದರ ಬಗ್ಗೆ ಮಾತಾಡ್ತೇನೆ ನಾವು. ಮತ್ತು ಮೊದಲನೇದು, ಬಂಧುಗಳ ಜೊತೆಗೆ ಅಷ್ಟು ಅನುಕೂಲಕರ ಇಲ್ಲ ಅಂತ ಹೇಳುತ್ತೆ. ಫ್ಯಾಮಿಲಿ ಅಥವಾ ಮನೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕಲಹ, ಜಗಳ, ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗುವ ಸಾಧ್ಯತೆಗಳು ಇರುತ್ತೆ. ಓಕೆ, ತುಂಬ ಪ್ರೆಷರ್ ಬಿದ್ದ ಹಾಗೆ ಫೀಲ್ ಆಗುತ್ತೆ ನಿಮಗೆ ಎಲ್ಲ ರೀತಿಯಾಗಿ. ಮನೆಯಲ್ಲಿ ಅಂತಂದರೆ ಎಲ್ಲ ರೀತಿಯಾಗಿ ಸ್ವಲ್ಪ ಹೆಚ್ಚು ಪ್ರೆಷರ್ ನಿಮ್ಮ ಮೇಲೆ ಬಿದ್ದ ಹಾಗೆ ಅನಿಸುತ್ತೆ, ತುಂಬ ಸ್ಟ್ರೆಸ್ ಆದಾಗ ಅನಿಸುತ್ತೆ ನಿಮಗೆ. ಸ್ವಲ್ಪ ಖರ್ಚುಗಳು ನೀವು ನೋಡುವಂಥ ಸಮಯ, ಎಕ್ಸ್ಪೆನ್ಸಸ್ ಯಾವುದಕ್ಕಾದರೂ ನೀವು ನೋಡೋದಕ್ಕೆ ಸಿಗುತ್ತೆ ನಿಮಗೆ. ಓಕೆ, ಖರ್ಚು ಎಲ್ರಿಗಿದ್ದೇ ಇರುತ್ತಲ್ಲ ನಾರ್ಮಲಿ, ಅದು ಸಾಮಾನ್ಯ. ಆದರೆ ಎಲ್ರಿಗಿಂತ ಸ್ವಲ್ಪ ಹೆಚ್ಚು ಖರ್ಚಾಗುತ್ತೆ ಅಂತ <laughs> ಎಲ್ರಿಗೂ ಖರ್ಚಿರುತ್ತೆ, ಆದರೆ ಎಲ್ರಿಗಿಂತ ಜಾಸ್ತಿ ಸ್ವಲ್ಪ ಎಕ್ಸ್ಪೆನ್ಸಿವ್ ನಿಮಗೆ ಆಗುತ್ತೆ. ಓಕೆ, ಆದರೆ ಪಾಸಿಟಿವ್ ಇದೆಯಾ? ಖಂಡಿತ ಇದೆ. ಪಾಸಿಟಿವ್ ಇದೆಯಾ? ಖಂಡಿತ ಇದೆ. ಅದನ್ನು ಹೇಳ್ತೇನೆ.
ನಿಮ್ಮ ಮನೆಗೆ ಹಣ ಖರ್ಚಾಗುತ್ತೆ ನಾನು ಹೇಳಿದೆ, ನಿಮ್ಗೆ ಖರ್ಚಾಗುತ್ತೆ ಅಂತ ಹೇಳಿದೆ, ಬಟ್ ಹಣ ವಾಪಸ್ ಕೂಡ ಬರುತ್ತೆ, ಸಂಪಾದನೆ ಕೂಡ ಆಗುತ್ತೆ. ಯಾಕೆಂದರೆ ಎರಡನೇ ಅಧಿಪತಿ ನಾಲ್ಕಕ್ಕೆ ಹೋಗುವಂಥದ್ದು, ಸಂಪಾದನೆ ಕೊಡ್ತಾರೆ, ಆದರೆ ಕಷ್ಟಪಟ್ಟು ಕೊಡ್ತಾರೆ, ಎಫರ್ಟ್ಸ್ ಹಾಕಿ ಕೊಡ್ತಾರೆ. ಯಾಕಂದರೆ ಶನಿ ಎಲ್ಲ ಕಷ್ಟಪಟ್ಟೆ ಕೊಡುತ್ತೆ, ಆದರೆ ಬರುತ್ತೆ. ವಾಹನ ಖರೀದಿ ಮಾಡಬೇಕಾ? ಮಾಡ್ಬೋದು. ಮನೆ ಖರೀದಿ ಮಾಡಬೇಕಾ? ಮಾಡ್ಬೋದು. ಅಥವಾ ಮನೆ ಅಥವಾ ಪ್ರಾಪರ್ಟಿ ಬಗ್ಗೆ ಏನಾದರೂ ಕೆಲಸ ಪ್ರಾರಂಭ ಮಾಡಬೇಕಾ, ಇನಿಷಿಯೇಟ್ ಮಾಡಬೇಕಾ? ಮಾಡ್ಬೋದು, ಮಾಡಬಹುದು. ಓಕೆ, ಒಳ್ಳೆಯದು. ಸ್ವಲ್ಪ ರೆಸ್ಟ್ಲೆಸ್ ಸ್ಟ್ರೆಸ್ ಫೀಲ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಸಣ್ಣ ಪುಟ್ಟ ಜಗಳಗಳನ್ನು ಹೇಳಿದ ಮನೇಲಿ ಆಗುತ್ತೆ ಅಂತ, ಅದನ್ನು ಬಿಟ್ಟು ಸುಖ ನಿಮಗೆ ಬಂದೇ ಬರುತ್ತೆ. ಧನ ಖರ್ಚಾದರೂ ಕೂಡ ಸಂಪಾದನೆ ಆಗೇ ಆಗುತ್ತೆ. ಮತ್ತು ಯಾವುದೇ ನಿಮಗೆ ಲೈಫಲ್ಲಿ ಸುಖ ಬರಬೇಕು ಈ ಸಮಯದಲ್ಲಿ ಅಂತಂದರೆ, ಯಾಕೆಂದರೆ ಮೂರನೇ ಅಧಿಪತಿ ನಾಲ್ಕಕ್ಕೆ ಹೋಗುವಂಥದ್ದು, ಮನೆ ಮಾಡಬೇಕಾ, ಸುಖ ಬರಬೇಕಾ, ಪ್ರಾಪರ್ಟಿ ಮಾಡಬೇಕಾ, ವಾಹನ ಖರೀದಿ ಮಾಡಬೇಕಾ, ಚೆನ್ನಾಗಿರಬೇಕಾ ಅಂತಂದರೆ ನೀವು ಸ್ಟೆಪ್ ತೊಗೊಂಡ್ರೆ, ಸ್ಟಾರ್ಟ್ ಮಾಡಿಬಿಟ್ರೆ, ಅಟ್ಲೀಸ್ಟ್ ಇನಿಷಿಯೇಟ್ ಮಾಡಿಬಿಡಿ ಆ ಕೆಲಸಗಳು, ಒಳ್ಳೆಯದಾಗುತ್ತೆ. ಪೀಸ್ ಆಫ್ ಮೈಂಡ್ ಬರಬೇಕಾ, ಪೀಸ್ ಆಫ್ ಮೈಂಡ್ ಬರಬೇಕಾ, ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಪ್ರಯಾಣಗಳು ಮಾಡಿ, ಸಣ್ಣ ಪುಟ್ಟ ಪ್ರಯಾಣಗಳು ಮಾಡಿ ನೀವು ಸ್ವಲ್ಪ ಪೀಸ್ ಆಫ್ ಮೈಂಡ್ ಜಾಸ್ತಿ ಬರುತ್ತೆ ನಿಮಗೆ. ಟ್ರಾವೆಲ್ ಮಾಡಿದರೆ, ಸಣ್ಣ ಪುಟ್ಟ ಶಾರ್ಟ್ ಟ್ರಿಪ್ಸ್ಗೆಲ್ಲ ಹೋದರೆ ಹೆಚ್ಚು ಸುಖ ಬರುತ್ತೆ ಈ ಟೈಮಲ್ಲಿ. ಓಕೆ, ಇಷ್ಟು ಇದೆ, ಮತ್ತೇನು ಚಿಂತೆ ಮಾಡಬೇಡಿ. ಇದಿಷ್ಟು ಜನರ ಫಲ, ಜಾತಕ ಫಲ ಅಲ್ಲ. ಜಾತಕ ಪರಿಶೀಲನೆ ಬೇಕಾದರೆ ಇದೇ ಬರುವಂಥ Whatsapp ನಂಬರಿಗೆ Whatsapp ಮಾಡಿ ಅಥವಾ Email ಮಾಡಿಬಿಡಿ, ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವಿಡಿಯೋಗಳು ನಿಮಗೆ ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜಯ ಭದ್ರಕಾಳಿ.